ಕೊಕೇನ್ ಅಂದ ಕೂಡಲೇ ನಮ್ಮ ತಲೆಯಲ್ಲಿ ಮೊದಲಿಗೆ ಬರೋದೇ ಪ್ಯಾಬ್ಲೋ ಎಸ್ಕೋಬಾರ್. Lord of Colombia drug syndicate, king of cocaine, godfather ಅಂತ ಬೇರೆ ಬೇರೆ ಹೆಸರಿನಿಂದ ಕೂಡ ಕರಿತಾ ಇದ್ರು. ಕ್ರಿಮಿನಲ್ಸ್ಗಳ ಹಿಸ್ಟ್ರಿಯಲ್ಲಿ ಯಾರು ಮಾಡದ ಮತ್ತೆ ಮಾಡೋಕೆ ಆಗದ ಸ್ಮಗ್ಲಿಂಗ್ ಇವನು ಮಾಡಿದ್ದ. ಕೊಕೇನ್ ಸಪ್ಲೈ ಮಾಡೋಕೆ ಸಬ್ಮರೀನ್ ಯೂಸ್ ಮಾಡಿದ್ರು. ಒಂದು ಕಾಲದಲ್ಲಿ ಕಾಲೇಜ್ ಫೀಸ್ ಕಟ್ಟೋಕೆ ಆಗೋದೆ ಕಾಲೇಜ್ ಹೋಗೋದನ್ನೇ ಬಿಡಬೇಕಾಗಿ ಬರುತ್ತೆ. ಫೀಸ್ ಕಟ್ಟೋಕೆ ಆಗದ ವ್ಯಕ್ತಿ ತಿಂಗಳಿಗೆ ಎರಡೂವರೆ ಲಕ್ಷ ಬರೀ ರಬ್ಬರ್ ಬ್ಯಾಂಡ್ ತಗೊಳ್ಳೋಕೆ ಖರ್ಚು ಮಾಡ್ತಾನೆ. ಒಂದು ಕಾಲದಲ್ಲಿ ಡೂಪ್ಲಿಕೇಟ್ ಟಿಕೆಟ್ಸ್ ಮತ್ತೆ ಕಾರುಗಳನ್ನು ಕಳ್ತನ ಮಾಡ್ತಾ ಇದ್ದ ವ್ಯಕ್ತಿ ವಾರ್ಷಿಕ ಆದಾಯದ ಹತ್ತರಷ್ಟು two point one billion dollars ಇಲಿಗಳು ತಿಂದು ಹಾಳು ಮಾಡ್ತವೆ. ಇಂಡಿಯನ್ ಕರೆನ್ಸಿಯಲ್ಲಿ ಕನ್ವರ್ಟ್ ಮಾಡಿದ್ರೆ ಹದಿನೇಳು ಸಾವಿರ ಕೋಟಿ. ಅಂದಿನ ಟೈಮಲ್ಲಿ ವಿಶ್ವದ ಎಂಬತ್ತರಷ್ಟು ಕೊಕೇನ್ ಸಪ್ಲೈ ರಿಕ್ವೈರ್ಮೆಂಟ್ ಇವನು ಫುಲ್ಫಿಲ್ ಮಾಡ್ತಾನೆ. ತನ್ನದೇ ಆದ ಜೈಲ್, ತನ್ನದೇ ಆದ ಕಾನೂನು, ತನ್ನದೇ ಆದ ಆರ್ಮಿ ಇಟ್ಟುಕೊಂಡಿದ್ದ. ಯಾರು ಇವನು ಪ್ಯಾಬ್ಲೋ? ಕೊಕೇನ್ ಇವನಿಗೆ ಹೇಗೆ ವರದಾನ ಆಯಿತು, ಹೇಗೆ ಕೊಕೇನಿಂದ ತನ್ನದೇ ಆದ ಸಾಮ್ರಾಜ್ಯ ಕಟ್ಟಿದ ಅಂತ ನೋಡೋಣ. ಬಡ ರೈತನ ಮನೆಯಲ್ಲಿ ಪ್ಯಾಬ್ಲೋ ಎಸ್ಕೋಬಾರ್ ಹುಟ್ಟಿದ. ತಾಯಿ ಟೀಚರ್ ಆಗಿದ್ಲು. ಸ್ಕೂಲ್ಗೆ ಹೋಗ್ತಾ ಇದ್ದ. ಯಾವಾಗ ಕಾಲೇಜ್ ಹೋಗೋ ಸಂದರ್ಭ ಬಂತು ಆವಾಗ ದುಡ್ಡಿನ ಕೊರತೆ ಕಾಡುತ್ತೆ. ಕಾಲೇಜ್ ಡ್ರಾಪ್ ಮಾಡಬೇಕಾಗಿ ಬರುತ್ತೆ. ಕಾಲೇಜ್ ಬಿಟ್ಟ ಮೇಲೆ ಸ್ಮಶಾನದಲ್ಲಿ ಇದ್ದ ಕಲ್ಲುಗಳನ್ನು ತಂದು ಮಾರಾಟ ಮಾಡುವ ಕಳ್ಳ ಬಿಸ್ನೆಸ್ ಅನ್ನ ಮಾಡ್ತಾನೆ. ಕೊಕೇನ್ ತಯಾರಾಗೋದು ಕೋಕಾ ಪ್ಲಾಂಟ್ನ ಎಲೆಗಳಿಂದ ಪೌಡರ್ ರೆಡಿ ಮಾಡ್ತಾರೆ. ಈ ಪೌಡರನ್ನು ಬಾಡಿಯಲ್ಲಿ ಉತ್ತೇಜನ ಹೆಚ್ಚಿಸೋಕೆ, ನಶೆ ಮಾಡೋಕೆ, ಪೇನ್ ಕಿಲ್ಲರ್ ಆಗಿಯೂ ಮೆಡಿಕಲ್ ಫೀಲ್ಡ್ಗಳಲ್ಲಿ ಯೂಸ್ ಮಾಡ್ತಾರೆ. ಇದನ್ನ ಯೂಸ್ ಮಾಡಿದ ವ್ಯಕ್ತಿ ಬೇರೆನೇ ಲೋಕದಲ್ಲಿ ಇರ್ತಾನೆ ಕೆಲವು ಸಮಯದವರೆಗೆ. ನಾಲ್ಕುನೂರು ಕೆ ಜಿ ಕೋಕಾ ಪ್ಲಾಂಟ್ ಎಲೆಗಳಿಂದ ಒಂದು ಕೆ ಜಿ ಕೋಕೇನ್ ಪೌಡರ್ ರೆಡಿಯಾಗುತ್ತೆ. ಈಗಿನ ಮಾರ್ಕೆಟ್ ರೇಟ್ ಹತ್ತು ಕೋಟಿ ಇದೆ ಪ್ರತಿ ಕಿಲೋಗೆ. ಕೋಕಾ ಪ್ಲಾಂಟ್ಗೆ ಬೇಕಾಗಿರುವ ಕ್ಲೈಮೇಟ್ ಕೊಲಂಬಿಯಾ ಕಾಡುಗಳು ಹೇಳಿ ಮಾಡಿಸಿರುವ ಹಾಗಿದೆ. ಇಪ್ಪತ್ತೊಂದರ ವಯಸ್ಸಿನ ಒಳಗಡೆ ಮಿಲಿಯನೇರ್ ಆಗೇ ಆಗ್ತೀನಿ ಅಂತ ಶಪಥ ಮಾಡಿದ್ದ. ಸ್ಮಶಾನದ ಕಲ್ಲಿನ ಬಿಸ್ನೆಸ್ ಇಂದ ಅಷ್ಟು ದುಡ್ಡು ಬರ್ತಾ ಇಲ್ಲ. ಆದ ಕಾರಣ ಕಾರುಗಳನ್ನ ಕಳ್ತನ ಮಾಡಿ ಮಾರಾಟ ಮಾಡುವ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಆಯ್ತು. ಒಂದು ಸಲ ಕಾರ್ ಕದಿಯೋ ಟೈಮಲ್ಲಿ ಸಿಕ್ಕಿ ಹಾಕಿಕೊಂಡ, ಜೈಲ್ ಹೋಗ್ಬೇಕಾಗಿ ಬಂತು. ಪ್ಯಾಬ್ಲೋಗೆ ಜೈಲಿನ ಒಳಗಡೆಯಿಂದ ಹೇಗೆ ದುಡ್ಡು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಕಿಡ್ನ್ಯಾಪಿಂಗ್, ಸುಪಾರಿ ದಂಧೆಗಳನ್ನ ಸ್ಟಾರ್ಟ್ ಮಾಡಿದ. ಕೊಲಂಬಿಯನ್ ಬಿಸ್ನೆಸ್ ಮ್ಯಾನ್ ಅನ್ನ ಇವನು ಕಿಡ್ನ್ಯಾಪ್ ಮಾಡಿ ಐವತ್ತು ಸಾವಿರ ಡಾಲರ್ಸ್ ವಸೂಲಿ ಮಾಡ್ತಾನೆ. ಪ್ಯಾಬ್ಲೋ ಈ ಬಿಸ್ನೆಸ್ ಅಲ್ಲಿ ರಿಸ್ಕ್ ಬಹಳ ಇದೆ, ಪ್ರಾಫಿಟ್ ಕಡಿಮೆ ಇದೆ ಅಂತ ಫೀಲ್ ಆಗ್ತಾ ಇರುವಾಗ ಕೊಕೇನ್ ದಂಧೆಯ ವಿಷಯ ಗೊತ್ತಾಗುತ್ತೆ.
ಇವನ ಒಂದು ತಿಂಗಳದ ಇನ್ಕಮ್ ಕೊಕೇನ್ ಒಂದೇ ಒಂದು ಪ್ಯಾಕೆಟ್ಗೆ ಸಮ ಆಗಿತ್ತು. ಅಷ್ಟು ಪ್ರಾಫಿಟ್ ಇತ್ತು ಮತ್ತೆ ರಿಸ್ಕ್ ಕಡಿಮೆ ಇದೆ ಅಂತ ಕೊಲಂಬಿಯಾ ಡ್ರಗ್ ಮಾರುವ ಗ್ಯಾಂಗ್ ಅಲ್ಲಿ ಪ್ಯಾಬ್ಲೋ ಸೇರಿಕೊಳ್ತಾನೆ. ಪ್ಯಾಬ್ಲೋ ತಾನು ರೆಡಿ ಮಾಡಿದ ಕೊಕೇನ್ ಅನ್ನ ಮಾರಾಟ ಮಾಡೋಕೆ ಡ್ರಗ್ ದಂಧೆಯ ಬಾಸ್ ಬಳಿ ಹೋಗ್ತಾನೆ. ಫ್ಯಾಬಿಯೋ ಅನ್ನುವ ವ್ಯಕ್ತಿ ಡ್ರಗ್ ಸ್ಮಗ್ಲಿಂಗ್ ಬಾಸ್ ಆಗಿದ್ದ. ಇವನು ಪ್ಯಾಬ್ಲೋ ಕಡೆಯಿಂದ ಡ್ರಗ್ ತಗೊಂಡ ಮೇಲೆ ಹೆಚ್ಚಿನ ರೇಟ್ಗೆ ಮುಂದೆ ಮಾರ್ತಾ ಇದ್ದ. ರೇಟ್ ಫಿಕ್ಸ್ ಮಾಡುವಾಗ ಇವರಿಬ್ಬರ ನಡುವೆ ಜಗಳ ಆಗುತ್ತೆ. ಫ್ಯಾಬಿಯೋ ಪ್ಯಾಬ್ಲೋಗೆ ಇನ್ಸಲ್ಟ್ ಮಾಡ್ತಾನೆ. ಅಷ್ಟೇ, ಪ್ಯಾಬ್ಲೋ ಗನ್ ಇಂದ ಫ್ಯಾಬಿಯೋಗೆ ಶೂಟ್ ಮಾಡ್ತಾನೆ. ಪ್ಯಾಬ್ಲೋ ಮೊದಲ ಮರ್ಡರ್ ಆಗಿತ್ತು. ಕೊಲಂಬಿಯನ್ ಕೊಕೇನ್ ಸಿಂಡಿಕೇಟ್ ಅಲ್ಲಿ ಇವನ ಹೆಸರಿಗೆ ಒಂದು ತೂಕ ಬರುತ್ತೆ. ಕೊಕೇನ್ ಸ್ಮಗ್ಲಿಂಗ್ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತಾನೆ. ಫ್ಯಾಬಿಯೋ ಬಳಿ ಇದ್ದ ಜನರು ಇವನ ವಿರೋಧಿಗಳು ಆಗ್ತಾರೆ. ಪ್ಯಾಬ್ಲೋ ತನ್ನದೇ ಆದ ಮೆಡೆಲಿನ್ ಕಾರ್ಟಲ್ ಆರ್ಗನೈಸೇಷನ್ ಅನ್ನ ಸ್ಟಾರ್ಟ್ ಮಾಡಿದ. ಇದೇ ವರ್ಷದಲ್ಲಿ ಮದುವೆ ಕೂಡ ಆಗ್ತಾನೆ. ಇವರಿಗೆ ಒಂದು ಸಮಸ್ಯೆ ಎದುರಾಗುತ್ತೆ. ಅದು ಇವರ ಕೊಕೇನ್ ಪ್ರೊಡಕ್ಷನ್ ಹೆಚ್ಚಾಗಿ ಆಗ್ತಾ ಇತ್ತು. ಆದ್ರೆ ಬರೀ ಕೊಲಂಬಿಯಾದಲ್ಲಿ ರೇಟ್ ಕಡಿಮೆ ಸಿಗೋದ್ರಿಂದ ಆಗ ಇವನ ಕಣ್ಣಿಗೆ ಬೀಳೋದೆ ಅಮೇರಿಕಾ. ಪ್ಯಾಬ್ಲೋ ಹರಸಾಹಸ ಮಾಡಿ ಕೊಕೇನ್ ಅನ್ನ ಅಮೇರಿಕದ ದಡ ಸೇರಿಸಿದ. ಅಮೇರಿಕಾದವರಿಗೆ ಈ ಕೊಕೇನ್ ಕ್ವಾಲಿಟಿ ಬಹಳ ಇಂಪ್ರೆಸ್ ಮಾಡಿತು. ಪ್ಯಾಬ್ಲೋಗೆ ನಿರೀಕ್ಷೆಗೂ ಮೀರಿ ರೇಟ್ ಸಿಗುತ್ತೆ. ಕೊಲಂಬಿಯಾ ಟು ಅಮೇರಿಕಾ ಕೊಕೇನ್ ತಂದು ಮಾರುವ ಮೊದಲ ವ್ಯಕ್ತಿ ಪ್ಯಾಬ್ಲೋ ಎಸ್ಕೋಬಾರ್ ಆಗಿದ್ದ. ಪ್ಯಾಬ್ಲೋಗೆ ಅಮೇರಿಕಾದಲ್ಲಿ ಇದ್ದ ಕೊಕೇನ್ ಡಿಸ್ಟ್ರಿಬ್ಯೂಟರ್ ಮತ್ತೆ ಹೋಟೆಲ್ಗಳ ಕಾಂಟ್ಯಾಕ್ಟ್ ಸಿಗುತ್ತೆ. ಈ ದಂಧೆಯಲ್ಲಿ ದೊಡ್ಡ ಪ್ರಾಬ್ಲಮ್ ಸಪ್ಲೈ ಮಾಡೋದೇ ಆಗಿತ್ತು. ಅಮೇರಿಕದ ಗಡಿ ದಾಟಿ ಪೊಲೀಸರ ಕಣ್ಣು ತಪ್ಪಿಸೋದು ಪ್ರತಿದಿನದ ಕೆಲಸ ಆಗಿತ್ತು. ಪ್ಯಾಬ್ಲೋ ಎಸ್ಕೋಬಾರ್ ತನ್ನದೇ ಆದ ರೂಟ್ಗಳನ್ನ ಮಾಡಿಕೊಂಡ. ಕೊಲಂಬಿಯಾದಿಂದ ಅಮೇರಿಕಾಗೆ ಬರ್ತಾ ಇದ್ದ ಮೀನುಗಳಲ್ಲಿ ಕೊಕೇನ್ ಪ್ಯಾಕೆಟ್ಗಳನ್ನ ಇಟ್ಟು ಮಾರ್ತಾ ಇದ್ರು. ಕೆಲವು ತಿಂಗಳುಗಳು ಹೀಗೆ ನಡೀತು. ಈ ವಿಷಯ ಪೊಲೀಸರಿಗೆ ಗೊತ್ತಾಗುತ್ತೆ. ಆಗ ಇವರು ಸೀಸ್ ಮಾಡ್ತಾರೆ. ಪ್ಯಾಂಟ್ಗಳನ್ನ ಕೊಕೇನ್ ಲಿಕ್ವಿಡ್ ಅಲ್ಲಿ ನೆನೆಸಿ ಮತ್ತೆ ಅದನ್ನ ಡ್ರೈ ಮಾಡಿ ಸಪ್ಲೈ ಮಾಡ್ತಾನೆ. ಈ ಜೀನ್ಸ್ ಪ್ಯಾಂಟ್ ಅಮೇರಿಕಾದಲ್ಲಿ ಇರುವ ಡ್ರಗ್ ಡೀಲರ್ಗೆ ಕೈಗೆ ಸಿಕ್ಕ ಮೇಲೆ ಕೆಮಿಕಲ್ ಹಾಕಿ ಜೀನ್ಸ್ ಪ್ಯಾಂಟ್ಗಳನ್ನ ವಾಶ್ ಮಾಡಿದ್ರೆ ಕೊಕೇನ್ ಸಿಗ್ತಾ ಇತ್ತು. ಇದು ಕೂಡ ಕೆಲವು ತಿಂಗಳ ನಡೀತು. ಪೊಲೀಸರಿಗೆ ಜೀನ್ಸ್ ಪ್ಯಾಂಟ್ ವಿಷಯ ಗೊತ್ತಾಗುತ್ತೆ. ಆಗ ಪೊಲೀಸರು ಪ್ರತಿಯೊಂದು ಪ್ಯಾಂಟ್ಗಳನ್ನ ಚೆಕ್ ಮಾಡಿ ಸೀಸ್ ಮಾಡಿದ್ರು. ಈಗ ಪ್ಯಾಬ್ಲೋ ಮತ್ತೆ ಜೀನ್ಸ್ ಪ್ಯಾಂಟ್ಗಳನ್ನ ಕೊಕೇನ್ ಇಟ್ಟು ಸಪ್ಲೈ ಮಾಡ್ತಾನೆ. ಆದ್ರೆ ಈ ಸಲ ಪೊಲೀಸರಿಗೆ ಗೊತ್ತಾಗೋದಿಲ್ಲ. ಅದು ಹೇಗೆ ಅಂದ್ರೆ ಜೀನ್ಸ್ ಪ್ಯಾಂಟ್ ಕಳಿಸ್ತಾ ಇದ್ದ ಬಾಕ್ಸ್ ಅನ್ನ ಕೊಕೇನ್ ಲಿಕ್ವಿಡ್ ಅಲ್ಲಿ ನೆನೆಸ್ತಾ ಇದ್ರು. ಹಾಗಾಗಿ ಪೊಲೀಸರಿಗೆ ಗೊತ್ತಾಗ್ಲಿಲ್ಲ. ಇದು ಕೂಡ ಕೆಲವು ತಿಂಗಳುಗಳ ಕಾಲ ನಡೀತು. ಆಮೇಲೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಮತ್ತೆ ಅದನ್ನು ಕೂಡ ಇವರು ಸೀಸ್ ಮಾಡ್ತಾರೆ.
ಅಮೇರಿಕಾದ ಗಡಿಪಾರ್ ಮಾಡೋಕ್ಕೆ ಪ್ಯಾಬ್ಲೋ ಪ್ಲೇನ್ಗಳನ್ನು ಯೂಸ್ ಮಾಡ್ತಾನೆ. ಪ್ಲೇನ್ಗಳನ್ನು ಯೂಸ್ ಮಾಡಿದರೆ ಒಂದು ಪ್ರಾಬ್ಲಮ್ ಇತ್ತು. ಅಮೇರಿಕಾದ ಮಿಲಿಟರಿ ರೆಡಾರ್ ಸಿಸ್ಟಮ್ ಯಾವುದೇ ಪ್ಲೇನ್ ವಿತೌಟ್ ಪರ್ಮಿಷನ್ ಫ್ಲೈ ಮಾಡಿದರೆ ಸಿಕ್ಕಿ ಹಾಕಿಕೊಳ್ತಾ ಇತ್ತು. ಯಾವುದೇ ಪ್ಲೇನ್ ಅಮೇರಿಕಾದ ಸಮೀಪ ಹಾರಾಡಿದರೆ ಫೈಟರ್ ಜೆಟ್ ಬಂದು ಫೈರ್ ಮಾಡ್ತಾ ಇತ್ತು. ರೆಡಾರಿಂದ ಬಚಾವಾಗೋಕೆ ಮಿನಿಮಮ್ ಎರಡುನೂರ ಹತ್ತು ಫೀಟ್ ಮೇಲಕ್ಕೆ ಪ್ಲೇನನ್ನು ಹಾರಿಸಬೇಕಾಗಿತ್ತು. ಇದಕ್ಕೆ ಪ್ಯಾಬ್ಲೋ ಎಕ್ಸ್ಪೀರಿಯನ್ಸ್ ಇರುವ ಪೈಲಟ್ಗಳನ್ನು ಇಡ್ತಾನೆ. ಪ್ರತಿ ಫ್ಲೈಟ್ಗೆ ಐದು ಲಕ್ಷ ಡಾಲರ್ ಇವರಿಗೆ ಪೇಮೆಂಟ್ ಕೊಡ್ತಾ ಇದ್ದ. ಈ ಪ್ಲೇನ್ಗಳು ಅಮೇರಿಕಾದ ಸಮೀಪ ಹೋಗಿ ಸಮುದ್ರದಲ್ಲಿ ಬಾಕ್ಸ್ಗಳನ್ನು ಡ್ರಾಪ್ ಮಾಡ್ತಾ ಇದ್ರು. ಡ್ರಗ್ ಡೀಲರ್ ಆ ಕಡೆಯಿಂದ ಬೋಟ್ ತಗೊಂಡು ಬಂದು ಈ ಬಾಕ್ಸ್ಗಳನ್ನು ರಿಸೀವ್ ಮಾಡ್ತಾ ಇದ್ರು. ಈ ರೂಟ್ಗಳು ಬಹಳ ಸೇಫ್ ಇತ್ತು ಪೊಲೀಸರ ಕಣ್ಣು ತಪ್ಪಿಸೋಕೆ. ಪ್ಲೇನ್ಗಳಲ್ಲಿ ಕೊಕೇನ್ ಲಿಮಿಟೆಡ್ ಆಗಿ ಸಪ್ಲೈ ಆಗ್ತಾ ಇತ್ತು ಮತ್ತೆ ರಡಾರಿಂದ ತಪ್ಪಿಸಿಕೊಳ್ಳೋಕೆ ಬಹಳ ಕಷ್ಟ ಇತ್ತು. ಅದಕ್ಕೆ ಸಬ್ಮರೀನ್ಗಳನ್ನು ಯೂಸ್ ಮಾಡಿದ್ರು. ಟನ್ ಗಟ್ಟಲೆ ಕೊಕೇನನ್ನು ಅಮೇರಿಕಾಕ್ಕೆ ಕಳಿಸಿದ. ಅಮೇರಿಕದ ಪೊಲೀಸರ ಹೇಗೆ ಕಾಟ ಇತ್ತು ಅದೇ ಥರ ಪ್ಯಾಬ್ಲೋಗೆ ಎಕ್ಸ್ಪೋರ್ಟ್ ಮಾಡೋ ಮುಂಚೆ ಕೊಕೇನ್ ಪ್ಲಾಂಟ್ಗಳನ್ನು ಬೆಳೆಸೋಕೆ ಲೋಕಲ್ ಪೊಲೀಸರ ಕಾಟ ಕಾಡ್ತಾ ಇತ್ತು. ಅದಕ್ಕೆ ಇವನು ಒಂದು ರೂಲ್ ತಂದ, ಪ್ಲಾಟಾ ಓ ಪ್ಲೋಮೋ. ಇದರ ಮೀನಿಂಗ್, ನನ್ನ ಮಾಲನ್ನು ರೇಡ್ ಮಾಡಲಿಲ್ಲ, ಸ್ಟಾಪ್ ಮಾಡಲಿಲ್ಲ ಅಂದರೆ ನಿಮ್ಮ ಇಡೀ ವಂಶ ಕೂತು ತಿನ್ನುವಷ್ಟು ನಾನು ಲಂಚ ಕೊಡ್ತೀನಿ. ಅಕಸ್ಮಾತ್ ನನ್ನ ದಾರಿ ಮಧ್ಯೆ ಬಂದರೆ ನಿಮ್ಮ ವಂಶವನ್ನು ಉಳಿಸೋದಿಲ್ಲ ಅಂತ ರೂಲ್ಸ್ ಮಾಡಿದ್ದ. ದಿನ ದಿನಕ್ಕೆ ಬರ್ತಾ ಇದ್ದ ದುಡ್ಡನ್ನು ರೂಮ್ಗಳಲ್ಲಿ ಇಟ್ಟು ಇಟ್ಟು ತುಂಬಿ ಹೋದವು. ಇದೇ ಕಾರಣಕ್ಕೆ ಎಂಟುನೂರಕ್ಕಿಂತ ಹೆಚ್ಚು ಮ್ಯಾನ್ಷನ್ಗಳನ್ನು ಖರೀದಿ ಮಾಡಿದ. ಆದರೂ ಸ್ಟೋರೇಜ್ ಪ್ರಾಬ್ಲಮ್ ಆಗುತ್ತೆ. ನೆಲದಲ್ಲಿ ಗುಂಡಿಗಳನ್ನು ಅಗೆದು ಪ್ಲಾಸ್ಟಿಕ್ ಕವರಲ್ಲಿ ಮುಚ್ಚುತ್ತಾರೆ. ತನ್ನ ಆರ್ಮಿ, ತನ್ನ ಫ್ಯಾಮಿಲಿ ಮತ್ತೆ ತನ್ನ ಬಿಸ್ನೆಸ್ ಒಂದೇ ಕಡೆ ಆಪರೇಟ್ ಮಾಡೋಕೆ ಬರೋಬ್ಬರಿ ಐದು ಸಾವಿರ ಎಕರೆಯಲ್ಲಿ ತನ್ನ ಮ್ಯಾನ್ಷನ್ ಕಟ್ಟಿದ. ಇದರಲ್ಲಿ ಕೊಕೇನ್ ಫ್ಯಾಕ್ಟ್ರಿಗಳು, ಇವನ ಆರ್ಮಿ, ಏರ್ಪೋರ್ಟ್, ನದಿಗಳು, ಏನೇನು ಬೇಕು ಎಲ್ಲ ಇದ್ವು. ಪ್ಯಾಬ್ಲೋ ತನ್ನದೇ ಆದ ಪ್ರಪಂಚವನ್ನು ಸೃಷ್ಟಿ ಮಾಡಿದ. ಇದರಲ್ಲಿ ಬೇರೆ ಬೇರೆ ದೇಶಗಳಿಂದ ಪ್ರಾಣಿಗಳನ್ನು ತರಲಾಗುತ್ತೆ. ಪ್ಯಾಬ್ಲೋ ಇಷ್ಟೆಲ್ಲ ಮಾಡಿದ್ರೂ ಒಂದು ಕೊರತೆ ಕಾಡ್ತಾ ಇತ್ತು, ಅದು ಪೊಲಿಟಿಕಲ್ ಪವರ್. ಹಣದ ನದಿ ಹರಿತಾ ಇದ್ರೂ ಕೂಡ ಪ್ಯಾಬ್ಲೋ ಬಳಿ ಪವರ್ ಇರಲಿಲ್ಲ. ತನ್ನಂತಾನು ಸೇಫ್ ಆಗಿ ಇರಬೇಕು ಅಂದರೆ ರಾಜಕೀಯ ಶಕ್ತಿ ಬೇಕು. ರಾಜಕೀಯದಲ್ಲಿ ಕರಿದನ್ನ ಬಿಳಿ ಮಾಡ್ಬೋದು, ಬಿಳಿದನ್ನ ಕರಿ ಮಾಡ್ಬೋದು, ನಿಮ್ಗೆ ಹೇಗೆ ಬೇಕೋ ಹಾಗೆ. ಪ್ಯಾಬ್ಲೋ ಕೊಲಂಬಿಯಾದ ಗೌರ್ಮೆಂಟ್ಗೆ ಒಂದು ಆಫರ್ ಕೊಡ್ತಾನೆ, ದೇಶದ ಹತ್ತು ಬಿಲಿಯನ್ ಡಾಲರ್ಸ್ ಸಾಲ ನಾನು ಕೊಡ್ತೀನಿ, ನನಗೆ ಪೊಲೀಸರ ಒಂದು ಕಾಟದಿಂದ ತಪ್ಪಿಸಿ ಅಂತ ಆಫರ್ ಕೊಡ್ತಾನೆ. ಆದರೆ ಕೊಲಂಬಿಯಾ ಗೌರ್ಮೆಂಟ್ ಇದಕ್ಕೆ ಒಪ್ಪೋದಿಲ್ಲ. ಕಾರಣ ಅಮೇರಿಕಾ. ನಾನೇ ಎಲೆಕ್ಷನ್ಗೆ ನಿಲ್ತೀನಿ ಅಂತ ಸಾಮಾಜಿಕ ಕೆಲಸಗಳನ್ನು ಮಾಡತೊಡಗಿದ. ಚರ್ಚ್ಗಳನ್ನು ಕಟ್ಟಿಸ್ತಾನೆ, ಬಡವರಿಗೆ ಮನೆಗಳನ್ನು ಕಟ್ಟಿಸ್ತಾನೆ, ಸ್ಟೇಡಿಯಂಗಳು, ಸ್ಕೂಲ್ಗಳು, ಈ ಥರ ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ, ಒಂದು ಒಳ್ಳೆ ಇಮೇಜನ್ನು ಮೇಂಟೈನ್ ಮಾಡ್ತಾನೆ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಕೊಲಂಬಿಯಾ ಸರ್ಕಾರ ಇವನ ಕೆಲಸಗಳನ್ನು ನೋಡಿ ಲೋಕಸಭಾ ರಿಪ್ರೆಸೆಂಟೇಟಿವ್ ಆಗಿ ಆಯ್ಕೆ ಮಾಡ್ತಾರೆ. ಯಾವಾಗ ಪ್ಯಾಬ್ಲೋ ಪಾರ್ಲಿಮೆಂಟಲ್ಲಿ ಎಂಟ್ರಿ ಕೊಟ್ಟ, ಅಪೋಸಿಷನ್ ಪಾರ್ಟಿಯವರು ಇವನ ಡ್ರಗ್ ದಂಧೆ ಮೇಲೆ ಬೆರಳು ಮಾಡ್ತಾರೆ. ಪ್ಯಾಬ್ಲೋಗೆ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಲೂಯಿಸ್ ಕಾರ್ಲೋಸ್ ಇವನು ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ ಆಗಿದ್ದ. ಪ್ಯಾಬ್ಲೋ ಜೊತೆ ದುಶ್ಮನಿ ಇತ್ತು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪ್ಯಾಬ್ಲೋ ಎಲ್ಲರ ಮುಂದೆ ಇವನನ್ನ ಹತ್ಯೆ ಮಾಡ್ತಾನೆ. ಕೇಸರ್ ಗೆವೇರಿಯಾ ಇವನು ಕೂಡ ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ ಆಗಿದ್ದ. ಇವನು ಒಂದು ಪ್ಲೇನಲ್ಲಿ ಬೇರೆ ದೇಶಕ್ಕೆ ಹೋಗ್ತಾ ಇದ್ದಾನೆ ಅಂತ ಪ್ಯಾಬ್ಲೋಗೆ ಗೊತ್ತಾಗುತ್ತೆ. ಪ್ಲೇನನ್ನು ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡ್ತಾನೆ. ಇದರಲ್ಲಿ ಒಂದೂರ ಏಳು ಜನರು ಬಲಿ ಆಗ್ತಾರೆ. ಆದರೆ ಇಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಆ ಪ್ಲೇನಲ್ಲಿ ಗೆವೇರಿಯಾ ಇರಲಿಲ್ಲ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಫೋರ್ಬ್ಸ್ ವಿಶ್ವದ ಶ್ರೀಮಂತ ಪಟ್ಟಿ ಜಾರಿ ಮಾಡಿತ್ತು. ಅದರಲ್ಲಿ ಏಳನೇ ಸ್ಥಾನ ಪ್ಯಾಬ್ಲೋಗೆ ಬರುತ್ತೆ, ಇಪ್ಪತ್ತೈದು ಬಿಲಿಯನ್ ಡಾಲರ್ಸ್. ಪ್ಯಾಬ್ಲೋ ತನ್ನ ಶತ್ರುಗಳನ್ನು ಕೊಲ್ಲೋಕೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನ ರೆಡಿ ಮಾಡಿದ. ಇದರ ಹೆಸರು ಸಿಕಾರಿಯೋಸ್. ಈ ಟೈಮಲ್ಲಿ ಕೊಲಂಬಿಯಾ ಕ್ರೈಮ್ ರೇಟಲ್ಲಿ ಟಾಪಲ್ಲಿ ಇತ್ತು. ಪ್ಯಾಬ್ಲೋ ಬರೋಬ್ಬರಿ ನಾಲ್ಕು ಸಾವಿರ ಜನರನ್ನ ಕೊಲೆ ಮಾಡ್ತಾನೆ. ಅದರಲ್ಲಿ ಎರಡ್ನೂರು ಜಡ್ಜಸ್, ಪೊಲಿಟಿಷಿಯನ್ಸ್, ಒಂದು ಸಾವಿರಕ್ಕಿಂತ ಹೆಚ್ಚು ಪೊಲೀಸರು, ಜರ್ನಲಿಸ್ಟ್ ಮತ್ತೆ ಗೌರ್ಮೆಂಟ್ ಅಧಿಕಾರಿಗಳು ಇದ್ರು. ತನ್ನ ಪ್ರಜೆಗಳು ಕೊಕೇನ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಇದು ವಿಪರೀತ ಆಗಿತ್ತು. ಪ್ಯಾಬ್ಲೋ ಅಮೇರಿಕಾವನ್ನ ತನ್ನ ಕೊಕೇನ್ ದಾಸರಾಗಿ ಮಾಡ್ತಾ ಇರೋದನ್ನ ನೋಡಿ ಅಮೇರಿಕಾ ಗೌರ್ಮೆಂಟ್ ಕೊಲಂಬಿಯಾ ಗೌರ್ಮೆಂಟ್ ಮೇಲೆ ಪ್ರೆಷರ್ ಹಾಕುತ್ತೆ. ಪ್ಯಾಬ್ಲೋನ ಶತ್ರುವಾಗಿದ್ದ ಕೇಸರ್ ಗೆವೇರಿಯಾ ಕೊಲಂಬಿಯಾದ ಪ್ರೆಸಿಡೆಂಟ್ ಆಗ್ತಾನೆ. ಹೇಗೆ ಪ್ರೆಸಿಡೆಂಟ್ ಆಗ್ತಾರೆ, ಪ್ಯಾಬ್ಲೋ ಮೇಲೆ ಎಲ್ಲ ರೂಲ್ಸ್ಗಳನ್ನು ಹಾಕಿ ಟೈಟ್ ಮಾಡ್ತಾರೆ. ಪ್ಯಾಬ್ಲೋಗೆ ಸರೆಂಡರ್ ಮಾಡೋಕೆ ಹೇಳ್ತಾರೆ. ಪ್ಯಾಬ್ಲೋ ತನ್ನದೇ ಆದ ಕಂಡೀಷನ್ಗಳನ್ನು ಇಡ್ತಾನೆ. ಫಸ್ಟ್ ಕಂಡೀಷನ್, ಸರೆಂಡರ್ ಮಾಡಿದ್ರೆ ಅಮೇರಿಕಾ ಜೈಲ್ಗೆ ಟ್ರಾನ್ಸ್ಫರ್ ಮಾಡಬಾರ್ದು. ಎರಡನೇ ಕಂಡೀಷನ್, ತಾನು ನಿರ್ಮಾಣ ಮಾಡಿದ ಜೈಲಲ್ಲಿ ತಾನು ಇರ್ತೀನಿ, ಈ ಜೈಲಿನ ಸಮೀಪ ಪೊಲೀಸರು ಬರೋ ಹಾಗೆ ಇಲ್ಲ ಅಂತ ಕಂಡೀಷನ್ ಹಾಕ್ತಾನೆ. ಅಮೇರಿಕಾ ಪ್ರೆಷರ್ ಹಾಕ್ತಾ ಇತ್ತು. ಕೊಲಂಬಿಯಾ ಗೌರ್ಮೆಂಟ್ ಕಡೆ ಬೇರೆ ದಾರಿ ಇರಲಿಲ್ಲ, ಈ ಕಂಡೀಷನ್ಗಳಿಗೆ ಒಪ್ಪಿಕೊಳ್ಳುತ್ತೆ. ಅಮೆರಿಕದಲ್ಲಿ ದಿನ ದಿನಕ್ಕೆ ಡ್ರಗ್ ಅಡಿಕ್ಟ್ ಆಗೋ ಜನರ ಸಂಖ್ಯೆ ಏರ್ತಾ ಹೋಗುತ್ತೆ. ಇದರಿಂದ ಕ್ರೈಮ್ ರೇಟ್ಗಳು ಕೂಡ ಮೇಲಕ್ಕೆ ಹೋಗುತ್ತೆ. ಇದರ ಮೂಲ ಮತ್ತೆ ಅಮೆರಿಕ ಹುಡ್ಕೊಂಡು ಹೋದಾಗ ಸಿಗೋದೆ ಪ್ಯಾಬ್ಲೋ ಎಸ್ಕೋಬಾರ್. ಇವನು ಜೈಲ್ ಒಳಗೆ ಹೋದ್ರೂ ಕೂಡ ಕೊಕೇನ್ ಸಪ್ಲೈ ನಿಂತಿರ್ಲಿಲ್ಲ. ಜೈಲಲ್ಲಿ ಎಲ್ಲ ಸವಲತ್ತಿತ್ತು. Helicopter, swimming pool, personal security, gym, cinema hall, club, waterfall, airport. ಅಮೆರಿಕಾಯಿಂದ ಸೆಲೆಬ್ರಿಟಿಗಳು ದುಡ್ಡಿನ ಆಸೆಗೆ ಈ ಜೈಲಿಗೆ ಬರ್ತಾ ಇದ್ರು. ಇದು ಪ್ಯಾಬ್ಲೋ ಕದರ್. ಇವನ ಆಟಗಳನ್ನ ನೋಡಿ ಕೊಲಂಬಿಯಾ ಗೌರ್ಮೆಂಟ್ ಇವನಿಗೆ ಅರೆಸ್ಟ್ ಮಾಡೋಕೆ ಅಂತ ಪೊಲೀಸರಿಗೆ ಕಳಿಸ್ತಾರೆ. ಪ್ಯಾಬ್ಲೋ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಇದೇ ಟೈಮಲ್ಲಿ ಅಮೆರಿಕ ತನ್ನ ಕಡೆಯಿಂದ ಸ್ಪೆಷಲ್ ಆಫೀಸರ್ಸ್ಗಳನ್ನ ಒಂದು ಟೀಮನ್ನ ಕೊಲಂಬಿಯಾಗೆ ಕಳಿಸುತ್ತೆ. ಅಮೆರಿಕ ಕೊಲಂಬಿಯಾ ಜಂಟಿಯಾಗಿ ಮೂಲೆ ಮೂಲೆ ಗಲ್ಲಿ ಗಲ್ಲಿ ಹುಡುಕ್ತಾರೆ, ಪ್ಯಾಬ್ಲೋ ಸಿಗೋದೇ ಇಲ್ಲ. ಪ್ಯಾಬ್ಲೋಗೆ ಹುಡುಕ್ತಾ ಇದ್ದ ಟೀಮಲ್ಲಿ ಆರ್ನೂರು ಜನ ಇದ್ರು. ಈ ಟೀಮಿನ ಹೆಸರು ಸರ್ಚ್ ಬ್ಲಾಕ್. ಮೆಡ್ಲಿನ್ ಸಿಟಿಯಲ್ಲಿ ಅಡಗಿ ಕುಳಿತಿದ್ದ ಪ್ಯಾಬ್ಲೋ ಇದೇ ದಿನ ಬರ್ತ್ಡೇ ಇರುತ್ತೆ. ಆ ಟೈಮಲ್ಲಿ ಇಡೀ ಕೊಲಂಬಿಯಾದ ಫೋನ್ಗಳ ಮೇಲೆ ಅಮೆರಿಕ ಕಣ್ಣಿಟ್ಟಿರುತ್ತೆ. ಯಾವಾಗ ಪ್ಯಾಬ್ಲೋ ತನ್ನ ಫ್ಯಾಮಿಲಿಯವರು ವಿಶ್ ಮಾಡ್ತಾ ಇದ್ದಾರೆ ಅಂತ ಫೋನ್ನ ಯೂಸ್ ಮಾಡ್ತಾನೆ, ಅದೇ ಟೈಮಲ್ಲಿ ಫೋನ್ ಟ್ರೇಸ್ ಆಗಿಬಿಡುತ್ತೆ. ಯಾವಾಗ ಲೊಕೇಶನ್ ಗೊತ್ತಾಗುತ್ತೆ ಪೊಲೀಸರಿಗೆ, ಪೊಲೀಸರು ನಾಲ್ಕು ಕಡೆಯಿಂದ ಪೊಸಿಷನ್ ತಗೊಳ್ತಾರೆ. ಯಾವಾಗ ಪ್ಯಾಬ್ಲೋ ಹೊರಗಡೆ ಬರ್ತಾನೆ, ಇವನ ಮೇಲೆ ಫೈರಿಂಗ್ ಮಾಡ್ತಾರೆ.